ಬಿಜೆಪಿಯ ಕಾರ್ಯಕರ್ತರ ಮೇಲೆ ಪೊಲೀಸರೇ ಬೆತ್ತಲೆ ಮಾಡಿ ಹಲ್ಲೆ ಮಾಡಿದಂಥ ಆರೋಪ ಕೇಳಿಬಂತು. ಇದಕ್ಕೆ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ತಾನೇ ಇಲ್ಲಿ ಅಂತಾರೆ ಬೆತ್ತಲೆಯಾಗಿ ಪೊಲೀಸರಿಗೆ ಇಲ್ಲಿ 4 ಜನ, ಓರ್ವ PSI ಸೇರಿದಂತೆ 4 ಜನರ ಮೇಲೆ ಇಲ್ಲಿ ಅಂತಂದರೆ ಹಲ್ಲೆ ಮಾಡಿ ತಮಗೆ ಎಲ್ಲಿ ಬೇಕೋ ಆ ರೀತಿ ಕಚ್ಚುವಂತಹ ಕೆಲಸ ಮಾಡ್ತಾಳೆ. ಹಲ್ಲೆಗೊಳಗಾದಂತಹ PSI ಮತ್ತು ಸಿಬ್ಬಂದಿಗಳಾದ್ರೆ ನಾನು ಅವರನ್ನೇ ಮಾತಾಡ್ತೀನಿ. ಏನಾಯ್ತು ಮೇಡಮ್ ಅವತ್ತು?
ಅವತ್ತಿನ ದಿವಸ ನಮಗೆ ACP ಸಾಹೇಬರು ನಿಮ್ಮ ಕೇಶಾಪುರ ಪೊಲೀಸ್ ಸ್ಟೇಷನ್ ಕೇಸಲ್ಲಿ ಸರೋಜಾ ಹಂಡಿಗೆ ಅರೆಸ್ಟ್ ಮಾಡೋದಿದೆ, ಆಕಿ ಮೇಲೆ ಸುಮಾರು ಕೇಸ್ ಇದೆಯಮ್ಮ, ಆಕೆಗೆ ಪ್ರೊಟೆಸ್ಟ್ ಮಾಡಲಿಕ್ಕೆ ನಾವು ಕರ್ಕೊಂಡು ಬರಲಿಕ್ಕೆ ಹೋಗೋದಿದೆ, ಆಕಿನ ನಿಮ್ಮ ಸಿಬ್ಬಂದಿ ಒಂದು 4 ಜನ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ACP ಸಾಹೇಬ್ರು ಹೇಳಿದ್ರ ಪ್ರಕಾರ ಆ ಪ್ರಕಾರ ನಾನಲ್ಲಿ ಅವಳಿದ್ದ ಪ್ಲೇಸಿಗೆ ಹೋದ್ವಿ. ಹೋದಾಗ ಅವರು ಕೂಡ ಸರೋಜ್ ಸುಜಾತ ಹಂಡಿ ಕಡೆದವರು ಒಂದು ಸುಮಾರು ಜನ ಲೇಡೀಸು ಜೆಂಟ್ಸ್ ಎಲ್ಲರಿದ್ದರು. ನಾವು ಇವಳನ್ನು ಅವ್ರ ತಾಯಿಯನ್ನು ಅವ್ರ ತಂಗಿನ ಕರ್ಕೊಂಡು ಅವ್ರ ತಮ್ಮನ್ನ ಕರ್ಕೊಳ್ಬೇಕಂತೇಳಿ ಹೋದಾಗ ಇವಳನ್ನು ನಾನು ಕ್ಯಾಚ್ ಮಾಡಿದೆ. ಈ ರೀತಿ ಹಿಂಗೆ ಹಿಡ್ಕೊಳಕ್ಕೆ ಹೋದ ತಕ್ಷಣ ಗ್ಲೌಸ್ ಎಲ್ಲ ಕಳೆದ್ಬಿಟ್ಲು. ಇದೆಲ್ಲ ಮಾಡಬೇಡ ತಪ್ಪಂತ ಹೇಳಿದೆ. ಹತ್ತುತ್ತಲೇ ಅವಳೆಲ್ಲ ಸೀರೆ ಬಟ್ಟೆ ಎಲ್ಲ ಬೀಳ್ಸ್ಕೊಳಕ್ಕೆ ಹೋದ್ಲು.
2 ನಿಮಿಷ ಮಾಡ್ತೀನಿ ಮೇಡಮ್,
ಇದೆಲ್ಲ ಮಾಡಬೇಡ ಅಂತ ನಾ ಹೇಳಿದ್ರು ಸಹಿತ ಆಕಿಗೆ ಹಿಡಿದು ಹಿಂಗೆ ತಪ್ಪದು ಮುಚ್ಕೋಬೇಡ, ಅದೆಲ್ಲ ಮುಚ್ಕೊಳಮ್ಮ, ಹಿಂಗೆ ಮಾಡಬೇಡ ಅಂತ ಹೇಳ್ತಾನೆ.
2 ನಿಮಿಷ ಮಾಡ್ತೀನಿ.
ಹಿಂಗೆ ಹಿಂಗೆ ಕ್ಯಾಚ್ ಮಾಡೋಕೆ ಹೋದಾಗ ನನ್ಗಡೆ ಲೆಫ್ಟ್ ಸೈಡ್ ಹಿಂಗೆ ನನಗೆ ಕಡಿದ್ಲು. ಅದು ಮೇಡಮ್ ಕಡಿತಿಯಲ್ಲಮ್ಮ ನೀನು, ಹಂಗೆ ಮಾಡಬೇಡ ತಪ್ಪು ಅಂಥೇಳಿ ನಮ್ಮ ಶಕುಂತಲಾ ಎಸ್ ಅಂತಿದ್ರು ನನ್ನ ಪಕ್ಕಕ್ಕೆ. ಅವ್ರು ಅವ್ರಿಗೆ ಹೇಳಕ್ಕೆ ಹೋದ್ಲು ಹಂಗೆ ಮಾಡಬೇಡಮ್ಮ ತಪ್ಪು ಅಂತಂದು ಹೇಳಿ ಬಲಗಡೆ ಅವ್ರಿಗೆ ಬಲಗಡೆ ಅದೇ ಸೇಮ್ ಬಾಯಿ ಅವ್ರಿಗೆ ಬಲಗಡೆ ಹೊಟ್ಟೆಗೆ ಹಾಕಿದ್ಲು. ನೆಕ್ಸ್ಟ್ ಅವ್ರ ಸಿಸ್ಟ್ರ್ ಇಲ್ಲಿ ವಿಜಯಲಕ್ಷ್ಮಿ ಅಂತೇಳಿ ಬಡ ಬಡ ಸೀರೆ ಕಳೆದು ಅವಳಿಗೆ ಊರ್ಲ್ ಹಾಕ್ಲಿಕ್ಕೆ ಹೋದ್ಲಕಿ. ಅದನ್ನ ಮಾಡಬೇಡ ಅಂತಂದೇಳಿ ಅಷ್ಟರೊಳಗೆ ರೇಖಾ ಹಾವರೆಡ್ಡಿ ಅಂತ ಬಂದ್ಲು. ಅದನ್ನ ಮಾಡಬೇಡ ಹಂಗೆ ಮಾಡಬೇಡ ತಪ್ಪಂತೇಳಿ ಆ ಸೀರೆ ಕಸ್ಕೊಳಕ್ಕೆ ಹೋದಾಗ ಆಕಿ ಕೈಗೆ ಬಂದು ಗುದ್ದುಬಿಟ್ಲು. ಗುದ್ದಿದ ತಕ್ಷಣ ನೆಕ್ಸ್ಟ್ ಮ್ಯಾಗ್ರೆಟ್ ಅಂತಿದ್ರು ಅವ್ರು ನಮ್ಮ ಸಿಬ್ಬಂದಿಗೆ ಯಾಕಮ್ಮ ಯಾರೋ ತೊಂದರೆ ಮಾಡ್ತೀಯ, ನೀ ಕೂತ್ಕೋ ಸೀರೆ ಹಾಕೋ ಬಟ್ಟೆ ಹಾಕಂತ ಅವಳು ನೈಟಿ ತಂದು ಕೊಟ್ರು ಹಾಕೋಲಿಲ್ಲ ಅವಳು. ಅಷ್ಟರೊಳಗೆ ನಿಕ್ಕರ್ ಅವೆಲ್ಲ ತೆಗೆದು ಭಾಳ ಅಸಹ್ಯ ಬರ್ತನೆ ಮಾಡಿದಳ್ರಿ. ಅವ್ರ ಗಂಡು ಮಕ್ಳು ಇದ್ರು ಅವ್ರ ಕಡೆದವರೆಲ್ಲ ನಮಗೆ ಆ ಕಡೆ ಈ ಕಡೆ ಕೈ ಹಾಕಿ ಭಾಳ ಅಸಹ್ಯ ಕೆಟ್ಟ ಕೆಟ್ಟ ವರ್ತನೆಯನ್ನು ಮಾಡಿದರು. ಆಮೇಲೆ
ಅಂದ್ರೆ ಬರೀ ಸುಜಾತ ಅಲ್ದ ಅವ್ರ ಸಂಬಂಧಿಕರು ಸಹಿತ ತಮ್ಮ ಮೇಲೆ ಹಲ್ಲೆ ಮಾಡಿದ್ರಾ? ಹಾಂ ಹಾಂ
ಅವ್ರು ಕೂಡ ಇದ್ರಿ ಅಲ್ಲಿ ಅವರು ಕೆಟ್ಟದಾಗಿ ಈ ಕಡೆಲ್ಲ ನಮ್ಗೆ ಈ ಕಡೆಲ್ಲ ಕೈ ಹಾಕಿ ಈ ಥರ ಮಾಡಿದ್ರು. ನಾವು ಹತ್ತುವಾಗ ನೋಡೇ ಇಲ್ಲ ನಾವು ಅದನ್ನು.
ಹ್ಞೂ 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 ಎಷ್ಟು ಮಂದಿಗೆ ಮೇಡಮ್ ಗಾಯ ಆಗಿದ್ದೀಗ?
ನನಗೊಬ್ಬರೇ ಶಕುಂತಲ, ರೇಖಾ ಹಾವರೆಡ್ಡಿ, ಮ್ಯಾಗ್ರೆಟ್ ಅಂತ ನಾನು 4 ಜನ ಸಿಬ್ಬಂದಿ ಗಾಯ ಆಗಿದೆ.
ಈ ರೀತಿ ಹಲ್ಲೆ ಮಾಡಿ ತಮ್ಮ ಮೇಲೆ ಆರೋಪ ಮಾಡ್ತಾರಲ್ಲ, ಪೊಲೀಸರು ಬೆತ್ತಲೆ ಮಾಡಿದರು ಅಂತೇಳಿ, ಯಾವ ಮಟ್ಟಿಗೆ ಸರಿ ಇದು ಅಂತ?
ತಪ್ಪು ರೀ ಅದು. ನಾವು ಯಾರಿಗೂ ಪ್ರೊಟೆಕ್ಷನ್, ನಾವು ಕರ್ತವ್ಯ ಮಾಡ್ಲಿಕ್ಕೆ ಹೋಗಿದ್ದೇವಲ್ಲ ಅಲ್ಲಿ ನಮ್ಮ ಮೇಲಾಧಿಕಾರಿಗೆ ಹೇಳಿದ ಪ್ರಕಾರ ನಮ್ಮ ಡಿಪಾರ್ಟ್ಮೆಂಟ್ಲಿಗೆ ಈ ರೀತಿ ಅವಳಿಂದ ಕೆಟ್ಟ ಇದ್ರೆ ಬರ್ತಾಯಿದೆ ಅಂತೇಳಿ ಅವ್ನ ಅರೆಸ್ಟ್ ಮಾಡ್ಲಿಕ್ಕೆ ಹೋದಾಗ ಅವಳೆಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡಿ ತೊಂದರೆ ಮಾಡಿ ಗಾಯ ಎಲ್ಲ ಮಾಡಿದ್ದಾರೆ.
ಹ್ಞೂ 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 ನೀವೇನು ಬೆತ್ತಲೆ ಮಾಡಿಲ್ಲ, ತಾನೇ ತಮ್ಮ ಮೇಲೆ ಅರ್ಬಿ ಕಳ್ಕೊಂಡಿದ್ದೆ.
ಅವಳೇ, ನಾವೇನು ಮಾಡಿಲ್ಲ, ಅವರೇ ಮಾಡಿದರು.
ಒಂದು ನಿಮಿಷ, ಒಂದು ಹಾಂ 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 ಓಕೆ ಮೇಡಮ್, ಏನು ತಮ್ಮ ಮೇಲೆ ಆರೋಪ ಮಾಡ್ತಾರೆ, ಏನು ಹೇಳ್ತೀರಿ ಮೇಡಮ್?
ಸರ್, ಇದು ಶುದ್ಧ ಸುಳ್ಳು ಸರ್. ನಾವು ಒಂದು ಹೆಣ್ಣಾಗಿ ಇಷ್ಟು ವರ್ಷ ಕೆಲಸ ಮಾಡಿದ್ದೀವಿ. ಸಮಾಜಘಾತುಕ ಶಕ್ತಿಗಳನ್ನು ನಾವು ಅರೆಸ್ಟ್ ಮಾಡೋಕೆ ಹೋದಾಗೆ ಅವರೇ ಕೆಟ್ಟತನ ಮಾಡ್ಕೊಂಡ್ಬಿಟ್ಟು ಬಟ್ಟೆ ಬಿಚ್ಚಿ ಪೊಲೀಸರು ಹಿಡಿಬಾರ್ದಂತ ಹಿಂಗೆ ಮಾಡಿದಾಗ ನಾವು ಕರ್ತವ್ಯ ಅದು ಮಾಡೋದು ಹೇಗೆ ಸರ್? ಸಮಾಜದಲ್ಲಿ ನಾವು ರಕ್ಷಣೆ ಆದರೂ ಹೆಂಗೆ ಕೊಡ್ಬೇಕು ಸರ್? ಪ್ರತಿ ಒಂದು ಸಲ ಈಗ ಹೆಣ್ಮಕ್ಳು ತಾವೇ ಬಟ್ಟೆ ಬಿಚ್ಕೊಂಡು ನಮ್ಮಲ್ಲಿ ಹಾಕಿದರೆ ನಮಗೆಲ್ಲ ನಮ್ಮ ಉತ್ಸಾಹನ ಕುಗ್ಗಿಸುವ ಕೆಲಸ ನಡೀತಾ ಇದೆ ಸರ್. ಇಲ್ಲಿ ಇವರು ಕ್ರಿಮಿನಲ್ ಸರ್, ಹೇಳಿ ಕೇಳಿ ಕ್ರಿಮಿನಲ್ ಸರ್. ಇವರು ಯಾರು ತಮ್ಮ ಸತ್ಯನ ಒಪ್ಕೊಳ್ಳಲ್ಲ ಸರ್. ತಾವು ಬರೀ ಸುಳ್ಳು ಹೇಳಿ ಪೊಲೀಸರ ಮೇಲೆ ಹಾಕಕ್ಕೆ ನೋಡ್ತಾರೆ. ನಾವು ಒಂದು ಹೆಣ್ಣು 32 ಸರ್ವಿಸ್ ಮಾಡಿದ್ದೀನಿ. ಒಂದು ಹೆಣ್ಣಿನ ಮಾನ ಕಾಪಾಡುವಲ್ಲಿ ನಾವು ಹೆಣಸ್ತೇವೆ ಹೊರತು ಅವಳು ಸುಮ್ಮನೆ ನಮ್ಮ ಕರ್ತವ್ಯ ಏನು ಸರ್? ಅರೆಸ್ಟ್ ಮಾಡೋದು, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದು ಅಷ್ಟೇ. ಅವಳು ಅಷ್ಟೆಲ್ಲ ಯಾಕೆ ಮಾಡಬೇಕು? ಬಟ್ಟೆ ಬಿಚ್ಕೊಂಡು ಬೆತ್ತಲಾಗಿ ನಿಂತ್ಕೊಂಡು ಅದನ್ನು ನಾವು ಮುಚ್ಚಕ್ಕೆ ಹೋದರೆ ನಮಗೆ ಕಡ್ಕೊಂಡು ನಮಗೆಲ್ಲ ಹೊಡ್ಕೊಂಡು ಇದೆಲ್ಲ ಯಾಕೆ ಸರ್? ನಾವು ನಮ್ಮ ಜೀವನ ಹಂಗೆ ತೊರೆದು ಅವ್ರನ್ನೂ ಸೇಫ್ ಮಾಡೋದು ನಮ್ಮ ಕರ್ತವ್ಯ ಸರ್. ನಮ್ದಷ್ಟೇ ಅಲ್ಲ, ಅವ್ರನ್ನೂ ಕೂಡ ಸೇಫ್ ಮಾಡಿ ನಾವು ತೊಗೊಂಡೋಗಿ ಪ್ರೊಡ್ಯೂಸ್ ಮಾಡ್ಬೇಕು ಸರ್. ಅದು ಶುದ್ಧ ಸುಳ್ಳು ಸರ್. ನಾವು ದೇವರಣೆ ಮಾಡಿ ಹೇಳ್ತೀವಿ, ನಾವು ಯಾರು ಅವಳಿಗೆ ಏನೂ ಮಾಡಿಲ್ಲ, ಅವಳೇ ಮಾಡಿದಂಥ ಕುತಂತ್ರ. ಕ್ರಿಮಿನಲ್ಸ್ ಹೇಳಿ ಕೇಳಿ ಅವ್ರ ಮಾತು ನಂಬಕ್ಕಾಗಲ್ಲ ಸರ್. ಪ್ರತಿಯೊಂದು ಸುಳ್ಳು ಮಾತಾಡಿ ನಮ್ಮೆಲ್ಲ ಹಾಕಿದ್ದಾರೆ. ಈಗ ನೋಡಿದ್ರಲ್ಲ ಸರ್ ನಮ್ಮ ಆದಂಥ ಗಾಯಗಳನ್ನು, ಇವು ನಂಜು, ಈ ವ್ಯಕ್ತಿ ನಂಜು ಎಷ್ಟು ಸರ್, ಅದನ್ನೆಲ್ಲ ನಾವು ಮಾಡ್ಕೊಳ್ಳೋಕ್ಕಾಗುತ್ತೆ ಸರ್. ಇಷ್ಟು ಹೇಳ್ತೀನಿ ಸರ್. ನಮ್ಗೆ ಯಾರೂ ತಪ್ಪಿಲ್ಲ ಸರ್. ಸಿಬ್ಬಂದಿ ನಾವು ಅವಳು ಉಳ್ಸೋಕ್ಕೆ, ಅವ್ರ ಜೀವ ಉಳ್ಸೋಕ್ಕೆ ನೋಡಿದ್ದೀವಿ. ಅಕ್ಕಿನೇ ಬಟ್ಟೆ ತೆಗೆದು ಇನ್ನೊಂದು ಹೆಣ್ಮಗಳಿಗೆ ಹಾಕಿ ಊರ್ಲ್ ಹಾಕಾಕತ್ತಿದ್ಲು, ಅವಳನ್ನು ಬಿಡಿಸ್ತಾ ಇದ್ವಿ ಸರ್. ಹೇಳಿ ಕೇಳಿ ಶಕ್ತಿಯುತವಾದಂಥವ್ಳು ನಾವು ಇದ್ದೀವಿ ಸರ್. ನಾವು ಶಕ್ತಿ ಇದೆ, ನಾವು ಎಷ್ಟಾದರೂ ಹೆಣ್ಣು ಅವಳನ್ನು ಬಿಡಿಸ್ಕೊಳ್ತಾ ಇದ್ದೀವಿ ಆ ಇನ್ನೊಂದು ಹೆಣ್ಣಿನ ಜೀವ ರಕ್ಷಣೆ ಮಾಡೋಕ್ಕೆ. ಬಟ್ ಅವಳು ಸಾಕಷ್ಟು ಫೋರ್ಸ್, ನಮಗಿಂತ ಫೋರ್ಸ್ ಹಾಕಿ ಜಗ್ತಾ ಇದ್ಲು. ಆ ವೇಳೆಯಲ್ಲಿ ನಮ್ಗೆ ಕಚ್ಕೊಂಡ್ರು ಸರ್.
Okay, thank you, thank you madam, thank you. ನಾವು ಸಹ ಇಲ್ಲಿ ಅಂತಂದರೆ ಒಂದು ಹೆಣ್ಣು, ಒಂದು ಹೆಣ್ಣಾಗಿ ಇಲ್ಲಿ ಅಂದರೆ ಒಂದು ಹೆಣ್ಣಿನ ಬೆತ್ತಲೆ ಮಾಡೋದಿಲ್ಲ. ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದರೆ, ಕೆಲವೊಂದಿಷ್ಟು ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡಿದರೆ, ಇದಕ್ಕೆ ಇಲ್ಲಿ ಅಂದರೆ ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸ ಮಾಡಿ ನಮ್ಮ ಮೇಲೆ ಗಂಭೀರ ಆರೋಪ ಮಾಡಿದರೆ ಇದೆಲ್ಲವೂ ಶುದ್ಧ ಸುಳ್ಳು ಅನ್ನೋದು ಪೊಲೀಸ್ ಸಿಬ್ಬಂದಿಗಳ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರಪ್ಪ, TV5 Hubballi.